ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ನಾವು ನಾಡಿ ಜ್ಯೋತಿಷ್ಯ ವಿಚಾರಕ್ಕೆ ಬರೋದಾದರೆ, ಬೃಗು ಮಹರ್ಷಿ ನಾಡಿ ಜ್ಯೋತಿಷ್ಯ ಮತ್ತು ಪ್ರಶ್ನೆಶಾಸ್ತ್ರ ಈ ವಿಚಾರಕ್ಕೆ ಬರೋದಾದರೆ ಶನಿ ಗ್ರಹದ್ದು ನಾವು ಕಾರಕತ್ವಗಳು ತಿಳ್ಕೊಳ್ಬೇಕು. ಆಲ್ಮೋಸ್ಟ್ ಎಲ್ಲ ಗ್ರಹಗಳದ್ದು ಆಗಿದೆ. ನಾನು ಆಲ್ರೆಡಿ ಆ 6 ಗ್ರಹಗಳ ಕಾರಕತ್ವಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ಇದು ಶನಿ ಗ್ರಹದ್ದು, ಶನೇಶ್ವರ ಗ್ರಹದ್ದು ಕಾರಕತ್ವಗಳು ಏನೇನಿರುತ್ತೆ ಮತ್ತು ಜಾತಕದಲ್ಲಿ ನಮಗೆ ಮತ್ತು ಪ್ರಶ್ನೆಶಾಸ್ತ್ರದಲ್ಲಿ ನಾಡಿ ಜ್ಯೋತಿಷ್ಯದಲ್ಲಿ ಯಾವ ರೀತಿ ನಾವು ಶನಿ ಗ್ರಹದ ಈ ವಿಚಾರಗಳೆಲ್ಲ ಕಾರಕತ್ವಗಳು ತಿಳ್ಕೊಂಡಿದ್ರೆ ಫಲ ತಿಳ್ಕೊಳ್ಳೋದಕ್ಕೆ ಒಳ್ಳೆದಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಶನಿ ಗ್ರಹ ಮೊದಲನೇದಾಗಿ ಮೂಲತಃ ಕರ್ಮಕಾರಕ. ನಾವು ಮಾಡ್ತಕ್ಕಂಥ ಕೆಲಸ ಇರ್ತವಲ್ಲ, ಯಾವುದೇ ಒಬ್ಬ ವ್ಯಕ್ತಿ ಆಗಿರಲಿ, ಅವನ ಜೀವನದಲ್ಲಿ ಏನಾದರೂ ಒಂದು ಆದಾಯ ಮೂಲ ಇದೆ, ಅವನು ಯಾವುದಾದ್ರೂ ಕೆಲಸ ಮಾಡಿ ಸಂಪಾದನೆ ಮಾಡ್ತಾ ಇದ್ದಾನೆ ಅಂದರೆ ಆ ಒಂದು ಕೆಲಸ, ಆ ಒಂದು ಕರ್ಮ ಇದೆಯಲ್ಲ, ಅದು ಶನಿ ಗ್ರಹದ ಕಾರಕತ್ವ ಆಗ್ತದೆ. ಅದಕ್ಕೆ ನಮ್ಮ ಜಾತಕ ಪ್ರತಿಯೊಬ್ಬ ಮನುಷ್ಯ ಜೀವನದಲ್ಲಿ ಒಳ್ಳೆ ಕೆಲಸ ಸಿಗಬೇಕು ಅಥವಾ ಒಳ್ಳೆ ಪದವಿ ಸಿಗಬೇಕು, ಒಳ್ಳೆ ಯೋಗ ಒಂದೊಂದು ಸಂಪಾದನೆ ಮಾಡ್ತಕ್ಕಂಥ ಬಿಸ್ನೆಸ್ಸು ಯಾವುದೇ ರೂಪ ಆಗಿರಲಿ ಅದು ಚೆನ್ನಾಗಿರ್ಬೇಕು ಅಂದರೆ ಅವನ ಒಂದು ಜಾತಕದಲ್ಲಿ ಶನಿಗ್ರಹದ ಅನುಗ್ರಹ ತುಂಬ ಚೆನ್ನಾಗಿರಬೇಕು. ಜಾತಕದಲ್ಲಿ ಶನಿಗ್ರಹ ಮಕರ ಕುಂಭ ತುಲಾ ರಾಶಿ ಅಂದರೆ ತುಲಾ ರಾಶಿಯಲ್ಲಿ ಉಚ್ಚ ಸ್ಥಾನ ಆಗ್ತದೆ, ಮಕರ ಕುಂಭ ಸ್ವಕ್ಷೇತ್ರ ಆಗ್ತದೆ. ಈ ಮೂರು ರಾಶಿಯಲ್ಲಿ ಶನಿ ಇದ್ದು ಆ ಮೂರು ರಾಶಿಗಳು ಏನಾದರೂ ಒಂದು ವೇಳೆ 10ನೇ ಮನೆನೋ 7ನೇ ಮನೆನೋ 11ನೇ ಮನೆನೋ, 10 ಕೇಂದ್ರ ಸ್ಥಾನ, 7 ಬಂದು ಕೇಂದ್ರ ಸ್ಥಾನನೇ, 11 ಬಂದು ಲಾಭಸ್ಥಾನ ಆಗ್ತದೆ. ಈ ರೀತಿ ಬಂದಾಗ ತುಂಬ ರಾಜಯೋಗ ಆಗ್ತದೆ. ಶನಿ ಒಳ್ಳೆ ಒಂದು ಉತ್ತಮವಾದಂಥ ಫಲಗಳನ್ನು ಈ ಮನೆಯಲ್ಲಿದ್ದಾಗ ಕೊಡ್ತಾನೆ, ತುಂಬ ಐಷಾರಾಮಿ ಜೀವನ ಕೊಡ್ತಾನೆ. ಕರ್ಮಕಾರಕ ಆಗಿರ್ತಕ್ಕಂಥ ಶನಿ ಕಾರಕತ್ವ ಕರ್ಮಕಾರಕತ್ವ ಆಗಿ ಬರ್ತದೆ. ಹಾಗಾಗಿ ನಾವು ಕರ್ಮದ ವಿಚಾರ, ಉದ್ಯೋಗದ ವಿಚಾರ, ಸಂಪಾದನೆ ವಿಚಾರ, ನಾವು ಮಾಡ್ತಕ್ಕಂಥ ಕೆಲಸ, ಬಿಸ್ನೆಸ್ ಏನೇ ನೋಡ್ಬೇಕಂತಿದ್ರು ಆ ಪ್ರಶ್ನೆಶಾಸ್ತ್ರ ನಾಡಿಶಾಸ್ತ್ರದಲ್ಲಿ ಶನಿಗ್ರಹದ ಮೂಲಕ ತಿಳ್ಕೋಬಹುದು. ಇನ್ನು ವ್ಯವಸಾಯಕ್ಕೆ ಸಂಬಂಧಪಟ್ಟಿದ್ದು, ವ್ಯವಸಾಯದಲ್ಲಿ ಸಂಪೂರ್ಣ ವ್ಯವಸಾಯ ವಿಚಾರಕ್ಕೆ ಬರ್ತದೆ, ಸಂಪೂರ್ಣ ಶನಿ ಗ್ರಹದಲ್ಲಿ ಅನುಗ್ರಹದ ಬರ್ತದೆ. ಅದರಲ್ಲಿ ಸಬ್ಲಾರ್ಡು ಮತ್ತು ವ್ಯವಸಾಯದಲ್ಲಿ ಚಂದ್ರಗ್ರಹನು ಕಾರಕತ್ವ ತಗೋತಾನೆ. ಮತ್ತು ಮೂಲತಃ ಬಂದು ಬೇಸಿಕ್ ಆಗಿ ಶನಿಗ್ರಹನೇ ವ್ಯವಸಾಯಕ್ಕೆ ಕಾರಕತ್ವ ಆಗ್ತಾನೆ. ಮತ್ತೆ ಭೂಮಿ ವಿಚಾರ ಏನಪ್ಪ ಇದು, ಭೂಮಿ ವಿಚಾರ ಕುಜಗ್ರಹದಲ್ಲ ಅಂತ ತಿಳ್ಕೊಬಿಡಿ. ಯಾರ ಜಾತಕದಲ್ಲಿ ಶನಿ ಗ್ರಹ ಚೆನ್ನಾಗಿರ್ತಾನೋ ಅವರಿಗೆ ಭೂಮಿ ಯೋಗನೂ ಇರುತ್ತೆ, ಅವರ ಭೂಮಿಯ ಒಡೆಯನೂ ಆಗಿರ್ತಾರೆ. ಕುಜನ ಎಷ್ಟು ಭೂಮಿಗೆ ಯೋಗ ಕೊಡ್ತಾನೋ ಶನಿಗ್ರಹನೂ ಅಷ್ಟೇ ಭೂಮಿ ವಿಚಾರದಲ್ಲಿ ಅಷ್ಟೇ ಯೋಗ ಕೊಡ್ತಾನೆ. ಮತ್ತೆ ದಾಯಾದಿಗಳು, ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪಂದಿರು, ದೊಡ್ಡಪ್ಪಂದಿರ ಚಿಕ್ಕಪ್ಪಂದಿರ ಮಕ್ಕಳು ಇವರೆಲ್ಲ ಇರ್ತಾರಲ್ಲ, ಅವರ ಒಂದು ಸಂಬಂಧ ಇರ್ತಲ್ಲ, ದಾಯಾದಿಗಳ ಸಂಬಂಧತ್ವ ಎಲ್ಲ ಶನಿಯ ಕಾರಕತ್ವದಲ್ಲಿ ಬರ್ತದೆ. ದಾಯಾದಿಗಳ ವಿಚಾರ ಅವರ ಕಾರಕತ್ವದಲ್ಲೇ ಬರ್ತದೆ. ನೆಕ್ಸ್ಟ್ ಕಬ್ಬಿಣದ ವಿಚಾರ, ಪ್ಯೂರ್ ಎಲ್ಲ ಥರ ಕಬ್ಬಿಣದ ಶನಿಗ್ರಹನ ಅನುಗ್ರಹಕ್ಕೆ ಬರ್ತದೆ, ಶನಿಗ್ರಹದ ಕಾರಕತ್ವದಲ್ಲೇ ಬರ್ತದೆ. ಇಂಧನಗಳು ಯಾವ್ಯಾವ ಇಂಧನ ಇದೆ, ತೈಲ, ನಾವು ಏನೇ ಒಂದು ಅಡುಗೆ ಎಣ್ಣೆ ಆಗಿರ್ಬೋದು, ಯಾವುದೇ ರೀತಿ ಎಣ್ಣೆ ಆಗಿರ್ಬೋದು, ಅವೆಲ್ಲನೂ ಶನಿಯ ಕಾರಕತ್ವಕ್ಕೆ ಬರ್ತದೆ. ಮತ್ತು ಇಂಧನಗಳು ಪೆಟ್ರೋಲ್, ಡೀಸೆಲ್ಲು, ಏನೇನಂತ LPG gas, ಇವೆಲ್ಲ ಇಂಧನಗಳು ಭೂ ಒಳಗಡೆಯಿಂದ ತೆಗೆಯತ್ತ ಭೂಗರ್ಭದಿಂದ ತೆಗೆಯತಕ್ಕಂಥ ಎಲ್ಲ ಇಂಧನಗಳನ್ನು ಶನಿಯ ಕಾರಕತ್ವದಲ್ಲೇ ಬರ್ತದೆ.
ಮತ್ತು ಕಪ್ಪು ಬಣ್ಣ, ಕಪ್ಪು ಕಡಿಗೆ, ಕಲ್ಲಿದ್ದಲು ಎಲ್ಲನೂ ಶನಿಯ ಕಾರಕತ್ವದಲ್ಲೇ ಬರ್ತದೆ. ಪ್ರಾಣಿ ವಿಚಾರಕ್ಕೆ ಬರೋದಾದರೆ ಕಾಗೆ, ಎಮ್ಮೆ ಇವುಗಳೆಲ್ಲ ಶನಿ ಒಂದು ಕಾರಕತ್ವಕ್ಕೆ ಬರ್ತದೆ. ಹದ್ದು ಕೂಡ ಶನಿಯ ವಿಚಾರದಲ್ಲೇ ಬರ್ತದೆ, ಅದನ್ನು ಬರ್ದಿಲ್ಲ ಇಲ್ಲಿ. ರಣಹದ್ದು ಅವೆಲ್ಲ ಶನಿಯ ಕಾರಕತ್ವಕ್ಕೆ ಬರ್ತದೆ. ಮತ್ತು ಶನಿ ಜಾತಕದಲ್ಲಿ ಉತ್ತಮನಾಗಿದ್ದು ಚಂದ್ರನ ಅಂಶದಲ್ಲಿದ್ದು ಶುಕ್ರನ ಒಂದು ದೃಷ್ಟಿ ಇದೆ ಅಥವಾ ಗುರುವಿನ ದೃಷ್ಟಿ ಇದ್ದರೆ ಮತ್ತು ಬುಧನ ಒಂದು ನಕ್ಷತ್ರದಲ್ಲಿ ಹುಟ್ಟಿದ್ರೆ ಅವರು ಖಂಡಿತ ಅವರು ಶಿಲ್ಪಿ ಆಗತಕ್ಕಂಥ ಯೋಗ ಇರ್ತದೆ. ಒಳ್ಳೆ ಶಿಲ್ಪಕಲೆಗಾರ, ಕಲ್ಲಿನ ಕೆತ್ತನೆ ಮಾಡ್ತಕ್ಕಂಥವನು, ಯಾವುದೇ ಕಲ್ಲಿಂದ ಆಗಿರೋ ವುಡ್ಡಲ್ಲಿ ಎಲ್ಲ ರೀತಿಯ ಒಂದು ಶಿಲ್ಪ ಕೆತ್ತನೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಆಗ್ತಾನೆ. ಶಿಲ್ಪ ಕಲೆಗೂ ಶನಿ ಕಾರಕತ್ವ ಆಗ್ತಾನೆ. ಮತ್ತು ರೈತ, ಮಾಮೂಲಿ ವ್ಯವಸಾಯ ಅಂದಮೇಲೆ ರೈತ ಹೇಳಿದ್ನಲ್ಲ, ರೈತನು ಶಿಲ್ಪದ ಶನಿ ಕಾರಕತ್ವದಲ್ಲೇ ಬರ್ತಾನೆ. ಮತ್ತು ಮೇಸ್ತ್ರಿ, ಗಾರೆ ಕೆಲಸ ಮೇಸ್ತ್ರಿ, ಅದಕ್ಕೂ ಮೇಲಾಗಿ ಒಂದು ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟ್, ಕಂಪ್ಲೀಟ್ ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಹೆಡ್ ಡಿಪಾರ್ಟ್ಮೆಂಟು, ಕನ್ಸ್ಟ್ರಕ್ಷನ್ ಬರ್ತಕ್ಕಂಥ ಎಲ್ಲ ಕಾರ್ಮಿಕರು, ಕನ್ಸ್ಟ್ರಕ್ಷನ್ ವೈಸು ಎಲ್ಲನೂ ಶನಿ ಕಾರಕತ್ವದಲ್ಲೇ ಬರ್ತದೆ. ನೆಕ್ಸ್ಟು ವಾಹನ, ಯಾರ ಜಾತಕದಲ್ಲಿ ಶನಿ ತುಂಬ ಚೆನ್ನಾಗಿರ್ತಾನೆ ಅವ್ರಿಗೆ ವಾಹನ ಯೋಗನ ಇರುತ್ತೆ, ವಾಹನಕ್ಕೂ ಕಾರಕತ್ವ ಆಗ್ತಾನೆ. ಮತ್ತು ಮೊಣಕಾಲು, ನಮ್ಮ ಒಂದು ರಾಶಿಚಕ್ರ ಅಂಗವಿಭಾಗ ಬರೋದಾದರೆ ನಮ್ಮ ದೇಹದಲ್ಲಿ ಮೊಣಕಾಲು ಭಾಗದಲ್ಲಿ ಮಕರ ರಾಶಿ ಬರೋದ್ರಿಂದ ಮೊಣಕಾಲಿಂದ ಕೆಳಗಡೆ ಕಾಲು, ಮೀನದಂಡ ಎಲ್ಲ ಶನಿಯ ಕಾರಕತ್ವಕ್ಕೆ ಬರ್ತದೆ. ಕೂದಲು, ದೇಹದಲ್ಲಿರ್ತಕ್ಕಂಥ ಕೂದಲು ಎಲ್ಲ ಶನಿಯ ಕಾರಕತ್ವಕ್ಕೆ ಬರ್ತದೆ. ಮತ್ತು ಎಳ್ಳು, ಕಪ್ಪು ಎಳ್ಳು ಎಲ್ಲ ಬರುತ್ತಲ್ಲ, ಅದು ಶನಿಯ ಗ್ರಹದ ಒಂದು ಕಾರಕತ್ವ, ಎಳ್ಳು ಅದು ಅವರ ಧಾನ್ಯ ಆಗ್ತದೆ. ಮತ್ತು ಧರ್ಮದೇವತೆ, ಶನಿ ಗ್ರಹ ಧರ್ಮದೇವತೆ, ಧರ್ಮಬದ್ಧವಾಗಿ ನಡ್ಕೊಳ್ಳೋರಿಗೆ ಪ್ರೀತಿ ಆಗ್ತಾನೆ, ಅವ್ರಿಗೆ ಒಲಿತಾನೆ, ಅವರಿಗೆ ಅನುಗ್ರಹ ಮಾಡ್ತಾನೆ, ಧರ್ಮದ ಮಾರ್ಗದಲ್ಲೇ ಇರ್ತಾನೆ. ಧರ್ಮ, ನ್ಯಾಯ, ನೀತಿ ಅನ್ನೋದು ಶನಿ ಗ್ರಹದ ಒಂದು ಮೂಲ, ಅದು ಬೇಸಿಕ್ ರೂಲ್ಸ್ ಅದು. ಅದನ್ನು ಚೆನ್ನಾಗಿ ಫಾಲೋ ಮಾಡಿದವ್ರಿಗೆ ಖಂಡಿತ ಶನಿ ಗ್ರಹ ಒಳ್ಳೆ ಅನುಗ್ರಹ ಮಾಡ್ತಾನೆ. ಇನ್ನು ಶನಿ ಗ್ರಹ ಬಂದು ವಕೀಲ, ಜಡ್ಜು, ಲಾಯರು, ವಕೀಲ ಎಲ್ಲ ಡಿಪಾರ್ಟ್ಮೆಂಟು ಶನಿ ಗ್ರಹದ ಕಾರಕತ್ವದಲ್ಲೇ ಬರ್ತದೆ. ಇನ್ನು ಶನಿ ಗ್ರಹದ ಶಿಕ್ಷೆ ಏನಾದ್ರು ಬಂದರೆ ಬಂಧನಕ್ಕೆ ಒಳಗಾಗುವಂಥ ಯೋಗ ಇರ್ತದೆ, ಅದನ್ನು ಹುಷಾರಾಗಿ ನೋಡ್ಕೋಬೇಕು. ಮತ್ತು ಕರುಳು, ದೇಹದ ಒಳಗಡೆ ಕರುಳು ಸಂಬಂಧಪಟ್ಟಿದ್ದು ಶನಿ ಗ್ರಹದ ಕಾರಕತ್ವದಲ್ಲೇ ಬರ್ತದೆ. ಯಾರಿಗಾದ್ರೂ ತುಂಬ ಮಲಬದ್ಧತೆ ಇರ್ತದೆ, ಮೋಷನ್ ಪ್ರಾಬ್ಲಮ್ ಇರ್ತದೆ, ಕರುಳಲ್ಲಿ ಅಪೆಂಡಿಕ್ಸ್ ಆಗೋದು, ಕರುಳು ಬೇನ್ ಬರೋದೆಲ್ಲ ಶನಿ ಗ್ರಹದ ಒಂದು ಕೆಟ್ಟ ಪರಿಸ್ಥಿತಿಯಿಂದ ಆಗ್ತದೆ. ಮತ್ತು ನಿಷ್ಠೆ, ನಂಬಿಕೆ ನೀವೆಲ್ಲ ಶನಿ ಗ್ರಹದ ಒಂದು ಕಾರಕತ್ವನೇ ಆಗ್ತದೆ. ಯಾರ ಜಾತಕದಲ್ಲಿ ಶನಿ ತುಂಬ ಚೆನ್ನಾಗಿರ್ತಾನೋ ಅವರು ನಿಷ್ಠಾವಂತರಾಗಿರ್ತಾರೆ, ನಂಬಿಕಸ್ಥರಾಗಿರ್ತಾರೆ. ಮತ್ತು ಗಣಿಗಾರಿಕೆ, ನಾವು ಯಾವುದೇ ಒಂದು ಭೂ ಗಣಿಗಾರಿಕೆ, ಏನೇ ಒಂದು ಯಾವುದೇ ಗಣಿಗಾರಿಕೆ ಹಾಕಿರಲಿ, ಆ ಗಣಿಗಾರಿಕೆ ಮಾಡ್ತಕ್ಕಂಥ ಯೋಗ ನಮ್ಮ ಜಾತಕದಲ್ಲಿ ಬೇಕು ಅಂದರೆ ಶನಿಯ ಕಾರಕತ್ವ ತುಂಬ ಇರ್ತದೆ. ಗಣಿಗಾರಿಕೆ ಅನ್ನೋದು ಶನಿಯ ಕಾರಕತ್ವದಲ್ಲೇ ಬರ್ತದೆ. ಶನಿ ಜಾತಕದಲ್ಲಿ ತುಂಬ ಚೆನ್ನಾಗಿರ್ತದೆ. ಈ ಗಣಿಗಾರಿಕೆ ಮಾಡ್ತಕ್ಕಂಥ ಯೋಗನು ದೊಡ್ಡ ದೊಡ್ಡ ಗಣಿಗಳಿಗೆಲ್ಲ ಶನಿನೇ ಕಾರಕತ್ವ ಆಗ್ತಾನೆ ಇಲ್ಲಿ. ಮತ್ತು ಕಾರ್ಮಿಕರು ಎಲ್ಲ ಏನು ಬರ್ತೀವಿ ನಾವು, ಲೇಬರ್ಸ್ ಅಂತೀವಲ್ಲ, ಲೇಬರ್ಸು, ಕೆಲಸಗಾರರು ಅವೆಲ್ಲನೂ ಶನಿಯ ಕಾರಕತ್ವದಲ್ಲೇ ಬರ್ತದೆ. ಮತ್ತು ನಾವು ಹೊತ್ಕೊಳ್ತಕ್ಕಂಥ ಕಂಬಳಿ, ಬೆಡ್ಶೀಟ್, ಬ್ಲ್ಯಾಂಕೆಟ್ ಅಂತ ಏನು ಹೇಳ್ತೀವಿ, ಆ ಒಂದು ಕಂಬಳಿ ಸಹ ಶನಿಯ ಕಾರಕತ್ವದಲ್ಲೇ ಬರ್ತದೆ. ಮತ್ತು ಅಂಗವಿಕಲ ಮಕ್ಕಳು, ಅಂಗವಿಕಲರು, ಆಮೇಲೆ ವಯಸ್ಸಾಗಿರ್ತಕ್ಕಂಥ ವೃದ್ಧರು ಎಲ್ಲನೂ ಆ ಒಂದು ಶನಿಯ ಕಾರಕತ್ವದಲ್ಲೇ ಬರ್ತದೆ. ಸೊ ಹಂಗಾಗಿ ಜಾತಕದಲ್ಲಿ ಶನಿದ ಏನೋ ಸಮಸ್ಯೆ ಇದ್ದರೆ ಅಂಗವಿಕಲ ಮಕ್ಕಳಿಗೆ, ವೈದ್ಯ, ಆಮೇಲೆ ಆ ವೃದ್ಧರಿಗೆ, ಅನಾಥರಿಗೆ ಎಲ್ಲ ನಾವು ಅನ್ನದಾನ ಮಾಡೋದ್ರಿಂದ ತುಂಬ ಶನಿ ಅನುಗ್ರಹ ಪಡ್ಕೋಬೋದು. ಮತ್ತು ನೀಲಮಣಿ, ನೀಲಂ ಅಂತೀವಲ್ಲ, ಆ ಒಂದು ಕಲ್ಲು ಹರಳು ಅನಿಲ ಮಣಿ ಶನಿಯ ಅನುಗ್ರಹದಲ್ಲೇ ಬರ್ತದೆ, ಶನಿಯ ಕಾರಕತ್ವಕ್ಕೆ ಬರ್ತದೆ. ಮತ್ತು ಆಯುಷು ಕೂಡ ಶನಿಯ ಒಂದು ಕಾರಕತ್ವದಲ್ಲೇ ಬರ್ತದೆ. ಆ ಶನಿ ಆಯುಷು ಕಾರಕ ಆಗಿರ್ತಾನೆ. ಆಗಿರೋ ಕಾರಣ ದೀರ್ಘಾಯುಷು ಕಾರಕನೂ ಆಗ್ತಾನೆ. ಜಾತಕದಲ್ಲಿ ಶನಿ ತುಂಬ ಚೆನ್ನಾಗಿದ್ರೆ ದೀರ್ಘಾಯುಷು ಕೊಡ್ತಾನೆ. ಮತ್ತು ಧನವಂತ, ಯಾರ ಜಾತಕದಲ್ಲಿ ಶನಿ ಚೆನ್ನಾಗಿರ್ತಾನೆ ಅವ್ರು ಖಂಡಿತ ಧನವಂತರಾಗಿರ್ತಾರೆ. ಶನಿ ಧನ ಇದಕ್ಕೂ ಧನವಂತ, ಧನ ಬೇರೆ, ಧನ ಇರೋದು ಬೇರೆ, ಧನವಂತ ಆಗೋದು ಬೇರೆ. ಧನವಂತ ಅಂದರೆ ತುಂಬ ದೊಡ್ಡ ಮಟ್ಟದಲ್ಲಿ ಆದಂಥ ಒಂದು ಇದು, ಆ ಒಂದು ರಿಸಲ್ಟ್ ಅದು. ಆಮೇಲೆ ತಾಳ್ಮೆ, ಶನಿ ತುಂಬ ಜಾತಕದಲ್ಲಿ ಆ ಶನಿಯ ಒಂದು ಪ್ರಭಾವ ಪ್ರಶ್ನೆ kundali ಆಗಲಿ ನಾಡಿ ಜ್ಯೋತಿಷ್ಯದಾಗಲಿ ಶನಿ ತುಂಬ ಪೊಸಿಷನ್ ಗುಡ್ಡ ಚೆನ್ನಾಗಿದೆ ಅಂದರೆ ಒಳ್ಳೆ ತಾಳ್ಮೆ ಇರತಕ್ಕಂಥ ಒಂದು ಜಾತಕ ಆಗಿರ್ತಾನೆ, ತಾಳ್ಮೆ ಇರತಕ್ಕಂಥ ವ್ಯಕ್ತಿ ಆಗಿರ್ತಾನೆ ಅವನು. ಯಾಕಂದರೆ ತಾಳ್ಮೆ ಕೂಡ ಶನಿಯ ಕಾರಕತ್ವದಲ್ಲೇ ಬರ್ತದೆ. ಮತ್ತು ವಾತಕ್ಕೆ ಸಂಬಂಧಪಟ್ಟ ರೋಗಗಳ ವಿಚಾರಕ್ಕೆ ಬರ್ತದೆ. ವಾತ, ಸಂಧಿವಾತ, ಪಾರ್ಶ್ವವಾಯ ಇವೆಲ್ಲ ಇದೆಯಲ್ಲ, ಸಂಧಿವಾತ, ಪಾರ್ಶ್ವವಾಯು, ವಾತ. ಯಾಕಂದರೆ ಶನಿ ವಾಯುಕಾರಕ ಗ್ರಹ ಆಗಿರೋದ್ರಿಂದ ವಾತಕ್ಕೆ ಸಂಬಂಧಪಟ್ಟಿದ್ದ ಎಲ್ಲ ರೋಗಗಳು ಶನಿಯ ಒಂದು ಗ್ರಹ ಕಾರಕತ್ವದಲ್ಲೇ ಬರ್ತದೆ. ಅದೊಂದು ನಾವು ಡಿಸೀಸ್ ನೋಡಬೇಕು, ಕಾಯಿಲೆಗಳ ವಿಚಾರ ನೋಡಬೇಕಾದ್ರೆ ಆ ಒಂದು ಶನಿಯ ಒಂದು ಏನು ಕೆಟ್ಟ ಪರಿಸ್ಥಿತಿ ಇದೆಯಾ ಅಂತ ನೋಡಿಕೊಂಡು ಆ ಒಂದು ವಾತಕ್ಕೆ ಸಂಬಂಧಪಟ್ಟಿದ್ದ ರೋಗಗಳನ್ನ ನಾವು ಕಂಡುಹಿಡಬಹುದು. ಇದಿಷ್ಟು ಒಂದು ಸಣ್ಣ ಪ್ರಮಾಣದ ಶನಿಯ ಕಾರಕತ್ವದಲ್ಲಿ ಬರ್ತಕ್ಕಂಥ ಒಂದು ಅಂಶಗಳು. ಇದನ್ನು ನಾವು ದಯವಿಟ್ಟು ತಲೆಯಲ್ಲಿ ಇಟ್ಕೊಂಡಿದ್ರೆ ನೀವು ಫಲ ಹೇಳಬೇಕಾದ್ರೆ, ಜ್ಯೋತಿಷ್ಯ ಫಲ ಹೇಳಬೇಕಾದ್ರೆ, ಮತ್ತೆ ನಾಡಿ ಜ್ಯೋತಿಷ್ಯ ಹೇಳಬೇಕಾದ್ರೆ, ಪ್ರಶ್ನೆಶಾಸ್ತ್ರ ಕಂಡುಹಿಡಿಬೇಕಾದ್ರೆ ಈ ಎಲ್ಲ ಫಲಗಳು ನಿಮ್ಮ ತಲೆಗೆ ಪಟ್ಟ ಅಂತ ನೀವು ಆನ್ಸರ್ ಕೊಡ್ಬೋದು. ಮತ್ತೆ ನಿಮಗೆ ಬೇರೆ ಐಡಿಯಾ ಬರುತ್ತೆ, ರಿಸಲ್ಟು ಸಿಗುತ್ತೆ ನಿಮಗೆ. ಇದೊಂದು ಸಣ್ಣ ಒಂದು ವಿಚಾರ ತಿಳ್ಕೊಳ್ಳಿ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ನೀವು ಪ್ಲಾನ್ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.